ಬಂಧನ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಹಲ್ಲೆ ನಡೆಸಿದ್ದ ಆರೋಪಿ ಕಾಲಿಗೆ ಪೊಲೀಸರು ಗುಂಡೇಟನ್ನ ಹೊಡೆದಿದ್ದಾರೆ. ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ನವೀನ್ ಬಲಗಾಲಿಗೆ ಗುಂಡು ಹಾಕಿರೋದು. ಈಗ ಹಲ್ಲೆ ನಡೆಸಿದಂತಹ ಆರೋಪಿ ಕಾಲಿಗೆ ಪೊಲೀಸರ ಗುಂಡೇಟು ತಾಗಿದೆ. ಆತ್ಮರಕ್ಷಣೆಗಾಗಿ ಫೈರ್ ಮಾಡಿ ಈಗ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ವರ್ತೂರು ಪಿಎಸ್ಐ ಕೃಷ್ಣಮೂರ್ತಿಯಿಂದ ಗುಂಡು ಹಾರಿರೋದು. ಅಂದ್ರೆ ಜನವರಿ 6ರಂದು ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಈತ ಎಸ್ಕೇಪ್ ಕೂಡ ಆಗಿದ್ದ ಆರೋಪಿ. ಸೊ ವರ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಹೆಗ್ಗೊಂಡಹಳ್ಳಿಯ ಗುಂಜೂರು ಬಳಿ ಫೈರ್ ಮಾಡಿ ಈಗ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆರೋಪಿ ಅಲ್ಲಿಂದ ಎಸ್ಕೇಪ್ ಆಗುವಂತಹ ಪ್ರಯತ್ನವನ್ನ ಮಾಡ್ದ. ಹಾಗಾಗಿ ಸ್ವಯಂ ರಕ್ಷಣೆಗಾಗಿ ಅಲ್ಲಿ ಪೊಲೀಸರು ಗುಂಡನ್ನ ಹಾರಿಸಿ ಆ ನಂತರ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈಗಾಗಲೇ ಆ ಖದೀಮನ ಕಾಲನ್ನ ಪಂಕ್ಚರ್ ಮಾಡಿದ್ದಾರೆ ಪೊಲೀಸರು. ಖದೀಮನನ್ನ ಹಿಡಿಯುವಂತಹ ಪ್ರಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆತ ಪೊಲೀಸರ ಮೇಲೇನೆ ಹಲ್ಲೆ ಮಾಡುವಂತಹ ಪ್ರಯತ್ನ ಕೂಡ ಮಾಡಿದ್ದ. 6ನೇ ತಾರೀಕಿನಂದು ಎಸ್ಕೇಪ್ ಆಗಿದ್ದ, ಆದ್ರೆ ಈಗ ಮತ್ತೆ ಲಾಕ್ ಆಗಿದ್ದಾನೆ. ಈಗ ಈತನನ್ನ ಹಿಡಿಯುವಂತಹ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ಗುಂಡೇಟನ್ನ ಹೊಡೆದಿದ್ದಾರೆ. ಅಂದ್ರೆ ಆತನ ಕಾಲಿಗೆ ಆ ಸಂದರ್ಭದಲ್ಲಿ ಗಾಯ ಕೂಡ ಆಗಿದೆ. ಆ ನಂತರ ಆತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆತ್ಮರಕ್ಷಣೆಗಾಗಿ ಪೊಲೀಸರಿಂದ ಫೈರಿಂಗ್ ನಡೆದಿದ್ದು ಖದೀಮ ನವೀನ್ ಕಾಲಿಗೆ ಕೂಡ ಗುಂಡೇಟು ಬಿದ್ದಿದೆ. ಈ ಹಿನ್ನೆಲೆಯಲ್ಲಿ ಈಗ ಕಳ್ಳನನ್ನ ಹಿಡಿದಿದ್ದಾರೆ ಪೊಲೀಸರು. ಜನವರಿ 6ರಂದು ಈತ ಎಸ್ಕೇಪ್ ಆಗಿದ್ದ, ಆದ್ರೆ ಈಗ ಪೊಲೀಸರು ಆತನನ್ನ ಹಿಡಿಯುವಲ್ಲಿ ಸಕ್ಸಸ್ ಆಗಿದ್ದಾರೆ. ಖಾಕಿ ಮೇಲೆ ಈತ ಹಲ್ಲೆ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ದ. ಜನವರಿ 6ರಂದು ಈತ ಎಸ್ಕೇಪ್ ಕೂಡ ಆಗಿದ್ದ. ಈಗ ವರ್ತೂರು ಪಿಎಸ್ಐ ಕೃಷ್ಣಮೂರ್ತಿ ಅವರು ಫೈರಿಂಗ್ ಮಾಡಿ ಆತನನ್ನ ಹಿಡಿಯುವಲ್ಲಿ ಸಕ್ಸಸ್ ಆಗಿದ್ದಾರೆ.